Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ವಿಶೇಷಚೇತನರ ಅನುದಾನದಡಿ ಅರ್ಹ ಫಲಾನುಭವಿಗಳಿಗೆ ವ್ಹೀಲ್ ಚೇರ್ ವಿತರಣೆ ಮಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ದೇವಕ್ಕ ಗುಡಿಮನಿ. ಹೌದು, ಶಿರಹಟ್ಟಿ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಯೋಜನೆ ಅನುದಾನದಡಿಯಲ್ಲಿ ವಿಶಿಷ್ಟ ಚೇತನರಿಗಾಗಿ ಮೀಸಲಿಸಲಾದ ಅಭಿವೃದ್ಧಿ ಅನುದಾನದಡಿ 5%ರಷ್ಟು ಅನುದಾನದ ಅಡಿಯಲ್ಲಿ ಮಂಜೂರಾದ ಅರ್ಹ ವಿಕಲಚೇತನರಿಗೆ ವ್ಹೀಲ್ ಚೇರನ್ನು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ದೇವಕ್ಕ ಗುಡಿಮನಿ ಹಾಗೂ ಉಪಾಧ್ಯಕ್ಷೆ ನೀಲವ್ವ ಹುಬ್ಬಳ್ಳಿ ವಿತರಿಸಿದರು. ಈ ವೇಳೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿ ಮಾತನಾಡಿ, ಪಟ್ಟಣ ಪಂಚಾಯಿತಿಯಲ್ಲಿ ವಿಕಲಚೇತನರ ಅಭಿವೃದ್ಧಿಗಾಗಿ ಮೀಸಲಿರಿಸಿದ 5%ರಷ್ಟು ಅನುದಾನದಡಿಯಲ್ಲಿ ಅರ್ಹ ವಿಕಲಚೇತನರನ್ನು ಆಯ್ಕೆ ಮಾಡಲಾಗಿದ್ದು, ಇಂದು ಮೂರು ಜನ ಅರ್ಹ ಫಲಾನುಭವಿಗಳಿಗೆ ವ್ಹೀಲ್ ಚೇರ್ ವಿತರಣೆ ಮಾಡಲಾಗಿದೆ. ಇನ್ನುಳಿದ ಎರಡು ಜನ ವಿಕಲಚೇತನರಿಗೆ ವಿತರಣೆ ಮಾಡಲಾಗುವುದು ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪರಮೇಶ ಪರಬ, ಸದಸ್ಯರಾದ ಇಸಾಕ್ ಅಹ್ಮದ್ ಆದ್ರಳ್ಳಿ, ದೇವಪ್ಪ ಆಡೂರ, ಮಂಜುನಾಥ ಗಂಟಿ, ಹೊನ್ನಪ್ಪ ಶಿರಹಟ್ಟಿ, ಅರ್ಷದ್ ಅಲಿ ಡಾಲಾಯತ್, ಲಕ್ಷ್ಮಣ್ ಬಾರ್ಬಾರ್, ಮುರುಗೇಶ್ ಆಲೂರ್ ಮಾಚೇನಹಳ್ಳಿ, ಅಧಿಕಾರಿಗಳಾದ ಸಿದ್ದಮ್ಮ, MRW Bharati ಮೂರುಸೆಳ್ಳಿ ಸೇರಿದಂತೆ ಇನ್ನೂ ಅನೇಕರು ಈ ವೇಳೆ ಉಪಸ್ಥಿತರಿದ್ದರು.
3ನೇ ಸಾಲಿನ ಪಟ್ಟಣ ಪಂಚಾಯತಿ ನಿಧಿಯಿಂದ 5% ಯೋಜನೆ ಅಡಿ ಅಂಗ ವಿಕಲಚೇತನರಿಗೆ ವೀಲ್ ಚೇರ್ ವಿತರಣೆ ಮಾಡಿದ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಪಟ್ಟಣ ಪಂಚಾಯತಿಯ ನೂತನವಾಗಿ ಆಗಮಿಸಿದಂಥ ಅಧ್ಯಕ್ಷರಾದ ಮಾತೋಶ್ರೀ ದೇವಕ್ಕ ತಾಯಿ ಯಲ್ಲವ್ವ ಗುಡಿಮನಿಯವರಿಗೆ ಹಾಗೂ
ಪಟ್ಟಣ ಪಂಚಾಯತಿ ಅನುದಾನದ ಅಂಗವಿಕಲರಿಗೆ ಕೊಡಬೇಕಾದ 5% ಅದರಲ್ಲಿ ಅಂಗವಿಕಲರಿಗೆ ಐದು ವೀಲ್ ಚೇರ್ಗಳನ್ನು ಮಾನ್ಯ ಅಧ್ಯಕ್ಷರು ಹಾಗೂ ಸದಸ್ಯರ ಮೂಲಕ ಇವತ್ತು ವಿತರಣೆ ಮಾಡಲಾಯಿತು.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ದೇವಕ್ಕ ಗುಡಿಮನಿಯವರು ಹಾಗೂ ನೀಲಮ್ಮ ಹುಬ್ಬಳ್ಳಿ ಉಪಾಧ್ಯಕ್ಷರು ಇವರ ಒಂದು ನೇತೃತ್ವದಲ್ಲಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾದ ಸಿದ್ಧಾರ್ಥ ಕಟ್ಟಿಮನಿ ಸರ್ ಅವರ ಒಂದು ಹಾಗೂ ಎಲ್ಲ ಸರ್ವ ಸದಸ್ಯರು ಮತ್ತು ನಮ್ಮ ಪಕ್ಷದ ಮುಖಂಡರು ಈ ಸಂದರ್ಭದಲ್ಲಿ ನಮ್ಮ ಸಾಮಾನ್ಯ ನಿಧಿಯಲ್ಲಿ ವಿಕಲಚೇತನ ಮಕ್ಕಳಿಗೆ ಹಾಗೂ ವಯೋವೃದ್ಧರಿಗೆ, ವಿಕಲಚೇತನ ವಯಸ್ಕರಿಗೆ ವೀಲ್ ಚೇರ್ ಕೊಡುವಂಥ ಕೆಲಸನ ಹಮ್ಮಿಕೊಂಡಿದ್ದು, ಸುಮಾರು ಐದು ಜನ ಫಲಾನುಭವಿಗಳಿದ್ದು, ಈ ಸದ್ಯ ಮೂರು ಜನ ಫಲಾನುಭವಿಗಳು ಬಂದು ಈ ವೀಲ್ ಚೇರನ್ನು ಪಡೆದುಕೊಂಡಿದ್ದಾರೆ. ಹಾಗೂ ಇನ್ನೆರಡು ಫಲಾನುಭವಿಗಳನ್ನು ಕರೆಯಿಸಿ ವೀಲ್ ಚೇರನ್ನು ವಿತರಿಸಲಾಗುವುದು. ಸರ್ಕಾರವು ವಿಕಲಚೇತನರನ್ನು ಗುರುತಿಸಿ ಅವರಿಗೆ ತಾಯಿ ತಂದೆಗೆ ಸಮಸ್ಯೆ ಆಗ್ತಿದ್ದನ್ನು ತಪ್ಪಿಸಲಿಕ್ಕೆ ಇಂಥ ಒಂದು ಯೋಜನೆಯನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಅಭಿನಂದಿಸುತ್ತಾ, ನಾವು ಮತ್ತೆ ನಮ್ಮ ಪಟ್ಟಣ ಪಂಚಾಯತಿಯ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ನಮ್ಮ ಆಡಳಿತ ಮಂಡಳಿ ಕೂಡ ಈ ಸಂದರ್ಭ ಧನ್ಯವಾದಗಳು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.